ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಗಾಂಧಿ ಜಯಂತಿಯ ಭಾಷಣ ನೋಡ್ತಾ ಇದ್ವಿ. ಗಾಂಧಿ ಜಯಂತಿಯ ಕನ್ನಡ ಭಾಷಣ ನೋಡ್ತಾ ಇದ್ವಿ. ಒಂದು ಭಾಷಣ ಅಂತ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತೆಲುಗು ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಗಾಂಧಿ ಜಯಂತಿಯ ಪುಟ್ಟ ಭಾಷಣ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋದು ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬಿಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಡ್ರಿ, ಪರ್ಫೆಕ್ಟ್ ಆಗ್ರಿ. ಅದಾಂತರ ಏನ್ ಮಾಡ್ತೀರಾ ಅಂದ್ರೆ ಇನ್ನ ಪಾಯಿಂಟ್ಗಳನ್ನ ಬಿಟ್ಬಿಡಿ. ವಿಷಯವನ್ನು ಹೇಳುವಾಗ ಸ್ಟೆಪ್ ವೈಸ್ ಹೇಳ್ತಾ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ. ಆಗ ನಿಮ್ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ. ಓಕೆನಾ? ರೈಟ್. ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ ಒಂದೊಂದಾಗಿ. ಓಕೆ, ಮೊದಲನೇ ಪಾಯಿಂಟ್ ನೋಡಿ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ಶಿವ. ಇಲ್ಲಿ ನಾನು ಉದಾಹರಣೆಗೆ ನಾನು ಶಿವ ಅಂತ ತೆಗೆದುಕೊಂಡಿದ್ದೇನೆ. ಓಕೆನಾ? ನೀವು ನಿಮ್ಮ ಹೆಸರು ಹೇಳ್ತಾ ಹೋಗ್ಲಿ ಮಕ್ಕಳೇ. ನಿಮ್ಮ ಹೆಸರು ರಾಜು ಅಂದ್ರೆ ರಾಜು, ಶಾರದಾ ಶಾರದಾ, ಶಂಕರ ಇದ್ರೆ ಶಂಕರ್, ನಿಮ್ಮ ಹೆಸರು ಹೇಳ್ತಾ ಹೋಗಿ. ನನ್ನ ಹೆಸರು ಶಿವ ಅಂತಕ್ಕಂಥ ನಾನು ಇಲ್ಲಿ ಹೇಳಿದ್ದೇನೆ. ಮೂರನೇ ಪಾಯಿಂಟ್ ನೋಡಿ, ಇಂದು ಎರಡನೇ ಅಕ್ಟೋಬರ್, ಎರಡನೇ ಅಕ್ಟೋಬರ್ ನಾನು ಗಾಂಧಿಯವರ ಕುರಿತು, ಗಾಂಧಿಯವರ ಬಗ್ಗೆ ಮಾತನಾಡಲು ಮಾತನಾಡಲು ಬಯಸುತ್ತೇನೆ. ಮತ್ತೆ ನೋಡಿ, ಇಂದು ಎರಡನೇ ಅಕ್ಟೋಬರ್, ನಾನು ಗಾಂಧಿಯವರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ನಾಲ್ಕನೇ ಪಾಯಿಂಟ್ ನೋಡಿ, ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ ಅವರು ಭಾರತದ ಭಾರತದ ಮಹಾನ್ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಮತ್ತು ನೋಡಿ, ಮಹಾತ್ಮ ಗಾಂಧಿ ಅವರು ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಐದನೇ ಪಾಯಿಂಟ್, ಅವರು ಎರಡನೇ ಅಕ್ಟೋಬರ್ ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಹದಿನೆಂಟುನೂರ ಅರವತ್ತೊಂಬತ್ತರಂದು ಹತ್ತೊಂಬತ್ತರಂದು ಗುಜರಾತ್ನ ಗುಜರಾತ್ನ ಪೋರಬಂದರ್ನಲ್ಲಿ ಜನಿಸಿದರು. ಮತ್ತು ನೋಡಿ, ಅವರು ಎರಡನೇ ಅಕ್ಟೋಬರ್ ಹದಿನೆಂಟುನೂರ ಅರವತ್ತೊಂಬತ್ತು ರಂದು ಗುಜರಾತ್ನ ಪೋರ್ಬಂದರ್ನಲ್ಲಿ ಜನಿಸಿದರು ಜನಿಸಿದರು. ಓಕೆ, ಆ ನಂತರ ಆರನೇ ಪಾಯಿಂಟ್ ನೋಡಿ, ಅವರ ಪೂರ್ಣ ಹೆಸರು ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಮೋಹನ್ ದಾಸ್ ಮೋಹನ್ ದಾಸ್ ಕರಮಚಂದ್ ಕರಮಚಂದ್ ಗಾಂಧಿ. ಮತ್ತು ನೋಡಿ, ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಓಕೆ, ಆ ನಂತರ ಏಳನೇ ಪಾಯಿಂಟ್ ನೋಡಿ, ಅವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟದಲ್ಲಿ ಮಹತ್ತರವಾದ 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 ಪಾತ್ರವನ್ನು ಪಾತ್ರವನ್ನು ವಹಿಸಿದರು ವಹಿಸಿದರು. ಮತ್ತು ನೋಡಿ, ಅವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿದರು. ಎಂಟನೇ ಪಾಯಿಂಟ್, ಅವರು ಚಂಪಾರಣ್ಯ ಚಳುವಳಿ ಚಂಪಾರಣ್ಯ ಚಳುವಳಿ, ಖೇಡಾ ಚಳುವಳಿ ಖೇಡಾ ಚಳುವಳಿ, ಅಸಹಕಾರ ಅಸಹಕಾರ ಚಳುವಳಿ ಚಳುವಳಿ ಇತ್ಯಾದಿ ಇತ್ಯಾದಿ ಚಳುವಳಿಗಳನ್ನು ಚಳುವಳಿಗಳನ್ನು ಬ್ರಿಟಿಷರ ಮೇಲೆ ನಡೆಸಿದರು. ಮತ್ತು ನೋಡಿ, ಅವರು ಚಂಪಾರಣ್ಯ ಚಳುವಳಿ, ಖೇಡಾ ಚಳುವಳಿ, ಅಸಹಕಾರ ಚಳುವಳಿ ಇತ್ಯಾದಿ ಚಳುವಳಿಗಳನ್ನು ಬ್ರಿಟಿಷರ ಮೇಲೆ ನಡೆಸಿದರು ಬ್ರಿಟಿಷರ ಮೇಲೆ ನಡೆಸಿದರು. ಓಕೆ, ಆ ನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಒಂಬತ್ತು, ಅವರು ಅವರು ಯಾವಾಗಲೂ ಯಾವಾಗಲೂ ಸರಳ ಜೀವನ ಸರಳ ಜೀವನ ಸರಳ ಜೀವನ ಮತ್ತು ಉನ್ನತ ಚಿಂತನೆಯನ್ನು ಉನ್ನತ ಚಿಂತನೆಯನ್ನು ನಂಬಿದ್ದರು. ಮತ್ತು ನೋಡಿ, ಅವರು ಯಾವಾಗಲೂ ಸರಳ ಜೀವನ ಮತ್ತು ಉನ್ನತ ಚಿಂತನೆಯನ್ನು ನಂಬಿದ್ದರು. ಓಕೆ, ಆ ನಂತರ ಹತ್ತನೇ ಪಾಯಿಂಟ್ ನೋಡಿ, ಹತ್ತನೇ ಪಾಯಿಂಟ್, ಅವರ ತತ್ವಗಳು ಅವರ ತತ್ವಗಳು ಮತ್ತು ಸಿದ್ಧಾಂತಗಳು ಸಿದ್ಧಾಂತಗಳು ಯಾವಾಗಲೂ ಯಾವಾಗಲೂ ಇಂದಿನ ಹಾಗೂ ಇಂದಿನ ಇಂದಿನ ಮತ್ ಇಂದಿನ ಹಾಗೂ ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಪೀಳಿಗೆಗೆ ಸ್ಫೂರ್ತಿದಾಯಕವಾಗಿರುತ್ತವೆ ಎಂದು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುವೆನು. ಜೈ ಹಿಂದ್, ಜೈ ಭಾರತ್ ಮಾತೆ, ಗಾಂಧಿ ತಾತ ಕು ಜೈ. ಮತ್ತು ನೋಡಿ, ಅವರ ತತ್ವಗಳು ಮತ್ತು ಸಿದ್ಧಾಂತಗಳು ಯಾವಾಗಲೂ ಇಂದಿನ ಹಾಗೂ ಮುಂದಿನ ಪೀಳಿಗೆಗೆ ಸ್ಫೂರ್ತಿದಾಯಕವಾಗಿರುತ್ತವೆ ಎಂದು ತಿಳಿಸುತ್ತಾ ನನ್ನ ಮಾತಿಗೆ ನನ್ನ ಮಾತಿಗೆ ವಿರಾಮ ವಿರಾಮ ನೀಡುವೆನು ವಿರಾಮ ನೀಡುವೆನು. ಜೈ ಹಿಂದ್, ಜೈ ಭಾರತ್, ಜೈ ಭಾರತ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್ ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು ನಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.